ನಮ್ಮ ಸೂಪರ್ ಸ್ಟಾರ್ನ ಸೂಪರ್ ಸಿನಿಮಾದ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಇಂದಿನ ಸೂಪರ್ ಸಿನಿಮಾದ ಸಿನಿಮಾ ಏಳುಮಲೆ. ಏಳುಮಲೆ ಸಿನಿಮಾದ ಟ್ರೈಲರಿಗೆ ಪ್ರೇಕ್ಷಕರಿಂದ ಬಹಳ ಮೆಚ್ಚುಗೆ ವ್ಯಕ್ತವಾಗಿದೆ. ಈ ಹೊಸ ಪ್ರಯತ್ನ ಮಾಡಿದವರು ಪುನೀತ್ ರಂಗಸ್ವಾಮಿ. ಕನ್ನಡಕ್ಕೆ ಅವರ ನಿರ್ದೇಶನ ಪ್ರವೇಶವಾಗಿದೆ. ತರುಣ್ ಕಿಶೋರ್ ಸುಧೀರ್ ಮತ್ತು ಅಟ್ಲಾಂಟಾ ನಾಗೇಂದ್ರ ನಿರ್ಮಾಪಕರಾಗಿ ಚಿತ್ರಕ್ಕೆ ಬೆನ್ನೆಲುಬಾಗಿದ್ದಾರೆ. ಈ ಚಿತ್ರವು ನಿಜ ಘಟನೆಗಳ ಆಧಾರದ ಮೇಲೆ ರೂಪುಗೊಳ್ಳುವ ಕರ್ನಾಟಕ-ತಮಿಳುನಾಡು ಗಡಿಭಾಗದಲ್ಲಿ ನಡೆದ ಅತಿಯಾದ ಸಂವೇದನಾಶೀಲ ಪ್ರೇಮಕಥೆ ಚಿತ್ರದ ಮೂಲಕ ರೂಪುಗೊಳ್ಳುತ್ತಿದೆ. ಏಕಲವ್ಯ ಚಿತ್ರದ ನಟ ರಾಣಾ ಹರೀಶ್ ಎಂಬ ಗಡಿನಾಡಿನ ಯುವಕನ ಪಾತ್ರದಲ್ಲಿ ನಟಿಸಿದ್ದಾರೆ. ಹಾಗೂ ತಮಿಳು ಹುಡುಗಿಯಾಗಿ ನಟಿ ಪ್ರಿಯಾಂಕಾ ಆಚಾರ್ ಮೊದಲ ಬಾರಿಗೆ ತೆರೆ ಮೇಲೆ ಮಿಂಚಲಿದ್ದಾರೆ. ಜಗಪತಿ ಬಾಬು, ಟಿ ಎಸ್ ನಾಗಭರಣ, ಕಿಶೋರ್ ಕುಮಾರ್, ಸರ್ದಾರ್ ಸತ್ಯ ಮುಂತಾದ ಹಿರಿಯ ಮತ್ತು ಅನುಭವಸ್ಥ ಕಲಾವಿದರು ಚಿತ್ರತಂಡದಲ್ಲಿ ಸೇರಿದ್ದಾರೆ. ಸಂಗೀತ ನಿರ್ದೇಶನ ದಿ ಈಮನ್, ಛಾಯಾಗ್ರಹಣ ಅದ್ವೈತ್ ಗುರುಮೂರ್ತಿ ಹಾಗೂ ಎಡಿಟಿಂಗ್ ಕೆ ಎಂ ಪ್ರಕಾಶ್ ಮಾಡಿದ್ದಾರೆ. ಈ ಚಿತ್ರ ಇಂದು ಬಿಡುಗಡೆಗೊಂಡು ರಾಜ್ಯದಾದ್ಯಂತ ಯಶಸ್ವಿ ಪ್ರದರ್ಶನ ಕಾಣುತ್ತಿದೆ. ಈ ಚಿತ್ರ ಇನ್ನಷ್ಟು ಸಕ್ಸಸ್ ಕಾಣಲೆಂದು ನಮ್ಮ ಸೂಪರ್ ಸ್ಟಾರ್ ತಂಡ ಹಾರೈಸುತ್ತದೆ.